ಎಲ್ರಿಗೂ ನಮಸ್ಕಾರ, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಕರ್ಣ ಮತ್ತು ನಿತ್ಯ ಅವರು ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ ಅಂತ ರೆಡಿಯಾಗಿ ಹೋಗ್ತಾರೆ. ಅದೇ ರೀತಿ ನಿಧಿ ಅವರು ಕೂಡ ಬೇರೆ ಕಡೆ ಹೋಗಿರ್ತಾರೆ. ಈ ಒಂದು ಆಸ್ಪತ್ರೆಗೆ ಅವರಿಬ್ಬರು ಕೂಡ ಹೋಗಿರ್ತಾರೆ. ಅಲ್ಲಿಗೆ ಕರ್ಣ ಮತ್ತೆ ನಿತ್ಯ ಅವರು ಕೂಡ ಬಂದಿರ್ತಾರೆ. ಅದನ್ನು ನೋಡಿದ ನಿಧಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಷ್ಟಕ್ಕೂ ಏನಿರ್ಬೋದು, ನಾನು ಇಲ್ಲೇ ಇಲ್ಲೇ ಬಚ್ಚಿಟ್ಕೊಂತೀನಿ, ಬೇಡ ಬೇಡ ಇವಾಗ ಹೋಗಿ ಕೇಳೋದು. ಅಲ್ಲೇ ನಿಧಿ ಅವರು ಬಚ್ಚಿಟ್ಕೊಂಡು ನಿಂತಿರ್ತಾರೆ ಸೈಡಲ್ಲಿ. ಆಗ ಕರ್ಣ ಅವರು, ನಿಧಿ ಅವರೇ ಏನೂ ಆಗೋದಿಲ್ಲ, ನಾನಿದ್ದೀನಿ ನಿಮ್ಮ ಜೊತೆಗೆ, ಏನು ತಲೆ ಕೆಡ್ಸ್ಕೊಂಬೇಡಿ ಅಂತ ಕರ್ಣ ಹೇಳ್ತಾರೆ. ಆಗ ನಿಧಿ, ಅಯ್ಯೋ ಕರ್ಣ ಸರ್ ಏನೋ ಹೇಳ್ತಿದ್ದಾರೆ, ನನಗೆ ಕೇಳಿಸ್ತಿಲ್ವಲ್ಲ ಅಂತ ಇನ್ನೂ ಒಂದ್ ಸ್ವಲ್ಪ ಮುಂದೆ ಹೋಗ್ತಾರೆ. ಆಗ ಡಾಕ್ಟರ್ ಬಂದು ನಿಧಿ ಅವರೇ ಬನ್ನಿ ಅಂತ ಕರೀತಾರೆ. ಆಗ ಅದನ್ನು ನೋಡಿದ ನಿಧಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಒಂದ್ ಸ್ವಲ್ಪ ಹೊತ್ತಿನ ನಂತರ ನಿತ್ಯ ಅವರು ಹೊರಗಡೆ ಬರ್ತಾರೆ ರೂಮಿಂದ. ಆಗ ಡಾಕ್ಟರ್ ಹೊರಗಡೆ ಬರ್ತಾರೆ. ಕರ್ಣ ಅವ್ರಿಗೆ ಇದು ಏನು ಪ್ರಾಬ್ಲಮ್ ಇಲ್ವಾ ಅಂತ ಕರ್ಣ ಅವರು ಕೇಳ್ತಾರೆ. ಆಗ ಡಾಕ್ಟರ್, ಅವ್ರ ಹಸ್ಬೆಂಡ್ ನೀವೇ ತಾನೇ ಅಂತ ಕೇಳ್ತಾರೆ. ಹೌದು, ಇವರ ಗಂಡ ನಾನೇ ಅಂತ ಹೇಳ್ತಾರೆ. ಅವ್ರ ಮಗು ಹುಷಾರಾಗಿದೆ, ಆ ಮಗುನ ತುಂಬಾ ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಡಾಕ್ಟರ್ ಹೇಳ್ತಾರೆ. ಆಗ ಅದನ್ನ ಕೇಳಿಸ್ಕೊಂಡ ನಿಧಿಗೆ ತುಂಬಾನೇ ಶಾಕ್ ಆಗುತ್ತೆ. ತಾಯಿನ ಅಂದ್ರೆ ಏನ್ ನಡೀತಾ ಇದೆ ಇಲ್ಲಿ, ನಂಗೆ ಅರ್ಥನೇ ಆಗ್ತಿಲ್ವಲ್ಲ ಅಂತ ನಿಧಿ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂತಾರೆ. ಅಷ್ಟಕ್ಕೂ ಈ ವಿಷಯನ ಮನೆಯವ್ರ ಹತ್ರ ಯಾಕೆ ಮುಚ್ಚಿಟ್ಟಿದ್ದಾರೆ? ನನ್ಗೆ ಕರ್ಣ ಸರ್ ಮೋಸ ಮಾಡ್ಬಿಟ್ರಾ? ಹಾಗಾದ್ರೆ ಕರ್ಣ ಸರ್ ನನ್ನ ಹತ್ರ ಹೇಳಿದ್ದೇನು, ಇಲ್ಲಿ ಮಾಡ್ತಿರೋದೇನು? ಹಾಗಾದ್ರೆ ಇವರಿಬ್ರು ತಂದೆ ತಾಯಿ ಆಗ್ತಿದಾರಾ? ಅಲ್ಲ ಕರ್ಣ ಸರ್, ನೀವು ನಂಗೆ ಎಷ್ಟು ಮೋಸ ಮಾಡ್ಬಿಟ್ರಲ್ಲ, ನೀವೇನೋ ಸತ್ಯ ಇದೆ ಸತ್ಯ ಇದೆ ಅಂತ ಹೇಳ್ತಾನೆ ಇದ್ರಿ, ಆದ್ರೆ ಏನ್ ಸತ್ಯ ಅಂತ ನನಗೆ ಹೇಳಲೇ ಇಲ್ಲ. ಕೊನೆಗೂ ಅಲ್ಲೇ ಕುತ್ಕೊಂಡು ನಿಧಿ ಅವರು ಜೋರಾಗಿ ಕುತ್ಕೊಂಡು ಅಳ್ತಾ ಇರ್ತಾರೆ. ಅಲ್ಲ ಕರ್ಣ ಸರ್, ನೀವು ನನ್ನನ್ನು ಇಷ್ಟೊಂದು ನಂಬಿಸಿ ನೀವು ನನ್ನ ಮೋಸ ಮಾಡ್ಬಿಟ್ರಲ್ಲ, ನೀವು ನನಗೆ ಎಷ್ಟು ಮೋಸ ಮಾಡ್ತೀರಾ ಅಂತ ನಾನು ಊಹೆ ಕೂಡ ಮಾಡಿರ್ಲಿಲ್ಲ ಕರ್ಣ ಸರ್. ನಿಮ್ಮನ್ನ ನೋಡ್ತಾ ಇದ್ರೆ ತುಂಬಾನೇ ಕೋಪ ಬರ್ತಿದೆ ಕರ್ಣ ಸರ್ ಅಂತ ನಿಧಿ ಅವರು ತುಂಬಾನೇ ಕಣ್ಣೀರಾಗ್ತಿರ್ತಾರೆ. ಆಗ ಅಲ್ಲೇ ಕರ್ಣ ಅವರು ನಿಂತಿರ್ತಾರೆ. ಕರ್ಣ ಅವ್ರ ಹತ್ರ ಹೋಗ್ಬಿಟ್ಟು ನಿಧಿ ಅವರು, ಈಗ ಸಾಕು ಕರ್ಣ ಸರ್ ಸಾಕು, ನೀವು ಆಡಿರೋ ನಾಟಕಗಳು ನಾನು ನೋಡಿದ್ದೀನಿ, ಇನ್ಮೇಲೆ ನಂಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ. ಏನೋ ನಿನ್ ಮೇಲೆ ಒಂದ್ ಸ್ವಲ್ಪ ಪ್ರೀತಿನ ಇಟ್ಕೊಂಡಿದ್ದೆ, ಆದ್ರೆ ನಾನು ನಿನ್ನ ಹತ್ರ ಏನೋ ಸತ್ಯ ಹೇಳ್ಬೇಕು ಸತ್ಯ ಹೇಳ್ಬೇಕು ಅಂತ ಹೇಳ್ತಿದ್ರಿ. ನೀವು ನಂಗೆ ಯಾವತ್ತೂ ಮುಖ ತೋರಿಸ್ಬೇಡಿ, ನಿಮ್ಮ ಪ್ರೀತಿ ಎಲ್ಲ ನನ್ನ ನಾಟಕ, ಮೋಸ ನೀವು ಅಂತ ಹೇಳ್ಬಿಟ್ಟು ಕಣ್ಣೀರಾಗ್ತಾ ಅಲ್ಲಿಂದ ದೂರ ಹೊರಟೋಗ್ತಾರೆ. ರೂಮಿಂದ ದೂರ ಹೋಗ್ತಾರೆ ನಿಧಿ ಅವರು. ಆಗ ಕರ್ಣ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂತಾರೆ. ಅಲ್ಲ ನಿಧಿಗೆ ಏನಾಯ್ತು, ಬೆಳಿಗ್ಗೆಯಿಂದ ಚೆನ್ನಾಗಿದ್ರಲ್ಲ, ಏನಾಯ್ತು ಇವ್ರಿಗೆ ಸಡನ್ನಾಗೆ? ಏನ್ ನಿಜ ಏನ್ ನಾಟಕ, ಅಯ್ಯೋ ದೇವ್ರೆ ನಾನೇನ್ ಮಾಡ್ಲಿ ಈಗ? ಹಾಗಾದ್ರೆ ನಿಧಿ ಅವ್ರೇನಾದ್ರೂ ಹಾಸ್ಪಿಟಲ್ ಹತ್ರ ಬಂದಿದ್ರಾ? ನಿತ್ಯ ಅವ್ರೇನಾದ್ರೂ ತಾಯಿ ಆಗ್ತಿರೋದು ನಾನೇ ತಂದೆ ಅಂತ ಅನ್ಕೊಂಡಿದಾರಾ ಏನು? ಅಯ್ಯೋ ನಿಜವಾಗ್ಲೂ ನಿಧಿ ಅವರು ಹಾಸ್ಪಿಟಲ್ಗೆ ಬಂದಿದ್ದಾರೆ ಅಂತ ಅನ್ಸುತ್ತೆ. ನಾನು ಏನ್ ಮಾಡ್ಲಿ ಈಗ? ನಾನ್ ನಿಧಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀನಿ. ಅಯ್ಯೋ ದೇವ್ರೆ, ಇವತ್ತು ಏನಾದ್ರೂ ಮಾಡಿ ನಾನು ಇವತ್ತೆಲ್ಲ ಕೊನೆ ಆಗ್ಬೇಕು, ಇವತ್ತು ನಾನು ನಿತ್ಯ ಹತ್ರ ಎಲ್ಲ ಹೇಳ್ಕೊಳ್ಳೇಬೇಕು ಅಂತ ಹೋಗ್ತಾರೆ. ಈ ಕಡೆ ನಿತ್ಯ ಅವರು ಕೂಡ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾರೆ. ಕಂದ, ಈ ತರ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡು. ನಿನ್ನ ತಂದೆ ತೇಜಸ್ ಎಲ್ಲಿದ್ದಾನೋ ಏನೋ ಅಂತ ಗೊತ್ತಿಲ್ಲ. ಪಾಪ ಕರ್ಣನೇ ತಂದೆ ಸ್ಥಾನನ ತಗೊಂಡಿದ್ದಾರೆ. ಇವಾಗ ಅವ್ರ ತಪ್ಪು ಏನೂ ಇಲ್ಲ. ಮುಂದೆ ಒಂದಿನ ಪಾಪು ದೊಡ್ಡದಾದ್ಮೇಲೆ ಪಾಪ ಅಪ್ಪ ಯಾರು ಅಂತ ಕೇಳಿದಾಗ ಕರ್ಣ ಅವ್ರನ್ನ ತೋರಿಸಿದ್ರೆ ಅವ್ರ ಭವಿಷ್ಯಕ್ಕೆ ತುಂಬಾ ತೊಂದರೆ ಆಗುತ್ತೆ. ಅಯ್ಯೋ ದೇವರೇ, ಏನು ಮಾಡಲಿ ನಾನು ಇವಾಗ? ಆಗ ನಿತ್ಯ ಅವ್ರ ರೂಮಿಗೆ ಕರ್ಣ ಅವರು ಬರ್ತಾರೆ. ಇವತ್ತು ಏನೇ ಆಗಲಿ ನಾನು ನಿತ್ಯ ಅವ್ರ ಹತ್ರ ಹೇಳ್ಕೊಳ್ಳೇಬೇಕು. ಆಗ ಕರ್ಣ, ನಿತ್ಯ ಅವರೇ, ನಾನು ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು. ನಾನು ಪ್ರೀತಿಸ್ತಿರೋ ಹುಡುಗಿ ವಿಷಯ ಮಾತಾಡಬೇಕು. ಅದು ಯಾರು ಅಲ್ಲ, ನಿಮಗೆ ತುಂಬ ಬೇಕಾಗಿರೋರೆ, ನಿಮ್ಮ ಹತ್ರದಲ್ಲೇ ಇದ್ದಾರೆ ಅವರು. ನಿಮ್ಮ ಕಷ್ಟ ಸುಖ ಎಲ್ಲದರಲ್ಲೂ ಅವರು ನಿಮ್ಮ ಜೊತೆಯಾಗಿ ಇದ್ದಾರೆ. ಅವರು ಕೂಡ ಒಂದು ನಮ್ಮ ಸಂಬಂಧಿಕರಲ್ಲೇ ಇದ್ದಾರೆ. ನಿಮಗೆ ತುಂಬ ಹತ್ರವಾಗಿದ್ದಾರೆ ಅವರು ಕೂಡ. ಆ ಹುಡುಗಿನ ನಾನು ತುಂಬಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ ನಿತ್ಯ ಅವರೇ ಅಂತ ಕರ್ಣ ಅವರು ಹೇಳ್ಬಿಡ್ಲಾ ಅಂತ ಮನಸ್ಸಲ್ಲೇ ಅನ್ಕೊತಾರೆ. ಆಗ ಹೇಳೇ ಬಿಡ್ತೀನಿ, ಏನಾದರೂ ಆಗಲಿ ಅಂತ ಹೇಳ್ಬಿಟ್ಟು, ಅದು ನಿಮ್ಮ ತಂಗಿ, ಸ್ವಂತ ತಂಗಿನೇ ನಾನು, ಅವ್ರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ ನಿತ್ಯ ಅವರೇ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thank you for watching.